ಒಂದು ಕ್ವಶನ್ ಸರ್, ಈ ವಸತಿ ಯೋಜನೆಯಲ್ಲಿ ಅನೇಕ ಮನೆಗಳನ್ನು ಕೊಡೋಕ್ಕಾಗ್ತಿಲ್ಲ ರಾಜ್ಯದ ಬಡ ಜನರಿಗೆ ಅಂತ ಹೇಳಿ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ.
ಯಾರು ಹೇಳಿದ್ದು?
ಅಲ್ಲ,
ಈಗ ತಮಗೆಲ್ಲ ಗೊತ್ತೇ ಇದ್ದಂಗೆ ನಮ್ಮ ಸ್ಲಮ್ ಬೋರ್ಡ್ದವರು 1,80,253 ಮನೆಗಳು ಸ್ಲಮ್ ಬೋರ್ಡ್ದು. ರಾಜೀವ್ ಗಾಂಧಿ AHP scheme ಅಂತ ಇದೆ, ಅದರಲ್ಲಿ 47,860 ಮನೆ, ಒಟ್ಟಾಗಿ 2,30,000 ಮನೆಗಳು. ಒಂದು ಮನೆ ಕೊಡಬೇಕಾದ್ರೆ 7.5 ಲಕ್ಷ ಆಗ್ತದೆ.
ಕೊಟ್ಟಿದ್ದೀರಿ.
ಒಂದು ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ. ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿ ಆವಾಸ್ ಯೋಜನಾ ಅಂತ 1.5 ಲಕ್ಷ ಕೊಡ್ತಾರೆ. ರಾಜ್ಯ ಸರ್ಕಾರದಿಂದ ನಾವು 1,20,000 ಜನರಲ್ ಕೊಡ್ತೀವಿ, SC ST ಇದ್ದರೆ 2 ಲಕ್ಷ ಕೊಡ್ತೀವಿ. ಅವರೇಜ್ ತೊಗೊಂಡ್ರೆ 3 ಲಕ್ಷ ಆಯಿತು. 1.5 ಲಕ್ಷ ಕೇಂದ್ರ ಸರ್ಕಾರದ್ದು, 1.5 ಲಕ್ಷ ರಾಜ್ಯ ಸರ್ಕಾರದ್ದು. 7.5 ಲಕ್ಷದಲ್ಲಿ 3 ಲಕ್ಷ ಹೋದರೆ ಎಷ್ಟು ಉಳಿತು? 4.5 ಲಕ್ಷ. ಪಾಪ ಬಡವರು ಎಲ್ಲಿಂದ ಕಟ್ಟಕ್ಕೆ ಸಾಧ್ಯ? ನಮ್ಮ ಸರ್ಕಾರ ಬಂದಾದಮೇಲೆ, ನಾನು ಮಂತ್ರಿ ಆದಮೇಲೆ, ನನ್ನ ಗಮನಕ್ಕಾದ್ಮೇಲೆ ಇದೆಲ್ಲ ಮನೆಗಳು ಯಾವಾಗ ಸ್ಯಾಂಕ್ಷನ್ ಆಗಿದ್ದು? ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ 15, 16, 17, 18ರಲ್ಲಿ ಸ್ಯಾಂಕ್ಷನ್ ಆಗಿದ್ದು. ಅದಾದಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, BJP ಸರ್ಕಾರ ಬಂತು, ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಅಂದರೆ ಒಂದು ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ. 7.5 ಲಕ್ಷದಲ್ಲಿ ಕೇಳ್ಕೊಳ್ರಿ, ಮೊದಲೇ ಕೇಳಿ ಕೇಳಿ ಕೇಳಿ.
ಅಲ್ಲ, ಕೋಗಿಲ ಅವ್ರಿಗೆ ಯಾರಿಗೆ 11 ಲಕ್ಷ ಕೊಡ್ತಾರಂತ್ರಿ.
11, 7.5 ಲಕ್ಷ, 7.5 ಲಕ್ಷದಲ್ಲಿ 3 ಲಕ್ಷ ಹೋದರೆ 4.5 ಲಕ್ಷ ಬೆನಿಫಿಷರಿ ಕೊಡಬೇಕು.
ಕೋಗಿಲ ಇದಕ್ಕೆ
ಎಲ್ಲಿಂದ ಕೊಡೋಕ್ಕೆ ಸಾಧ್ಯ? ನಾನು ಮಂತ್ರಿ ಆದಮೇಲೆ, ನನ್ನ ಗಮನಕ್ಕೆ ಬಂದಾದಮೇಲೆ ಜನ ಎಲ್ಲ ಬೀದಿಯಲ್ಲಿದ್ದಾರೆ, ಒಂದು ಮನೆ ಕೊಟ್ಟಿಲ್ಲ BJP sir. ನಾನು BJPಯವ್ರಿಗೆ ಓಪನ್ ಸವಾಲು ಮಾಡಿದ್ದೀನಿ ಭಾಳ ಸತಿಯಲ್ಲಿ. ನಿಮ್ಮ ಕಾಲದಲ್ಲಿ ಅವಾಗ ಏನೇನು ಗ್ಯಾರಂಟಿ ಇರಲಿಲ್ಲ, ಯಾವುದೂ ಗ್ಯಾರಂಟಿ ಇರಲಿಲ್ಲ. ನಮ್ಗೆ ಗ್ಯಾರಂಟಿ ಒತ್ತಡದಲ್ಲೂ ನಾವು ಈ ಬಡವ್ರ ಮನೆ ಕೊಡಬೇಕಂತ ನಾವು ತೀರ್ಮಾನ ಮಾಡಿ ಮನೆ ಮುಖ್ಯಮಂತ್ರಿಗಳು ಇಲ್ಲ ಕಡೋ ನೀನು ಹೇಳ್ತಾರ ಸತ್ಯ, ಬಡವ್ರು ದುಡ್ಡು ಕಟ್ಟೋಕ್ಕೆ ಸಾಧ್ಯ ಆಗಲ್ಲ, ಅದು ಸರ್ಕಾರ ವತಿಯಿಂದ ನಾನು 4 ಲಕ್ಷ ನಾನು ಕೊಡ್ತೀನಿ, ನಾನು ಮನೆಗಳು ಕಟ್ಟಿ ಕೊಡಬೇಕಂತ ಹೇಳ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿ 2024ರಲ್ಲಿ ಫೆಬ್ರವರಿಯಲ್ಲಿ ಕ್ಯಾಬಿನೆಟ್ ತಂದು ಅಪ್ರೂವ್ ಮಾಡಿದ್ದಕ್ಕೆ ಹೋದ ವರ್ಷದಲ್ಲಿ ನಾವು 36,789 ಮನೆಗಳು ಕೊಟ್ವಿ. ಏನಕ್ಕೆ BJPಯವ್ರು ಕೊಟ್ಟಿಲ್ಲ? ಅವ್ರ ಬಡವ್ರ ಬಗ್ಗೆ ಕಾಳಜಿ ಇರಲಿಲ್ಲ.
ಶಿವಗಂಗಾ ಅವರು ಸರ್, ಶಿವಗಂಗಾ ದುಡ್ಡು
ಅದ್ರ ಜೊತೆಯಲ್ಲಿ ಇದೇ ತಿಂಗಳಲ್ಲಿ 24ನೇ ತಾರೀಕಿಗೆ 42,345 ಮನೆ ಕೊಡ್ತಾಯಿದ್ದೀನಿ ಬಡವರಿಗೆ. ಏನಕ್ಕೆ BJP ಅವ್ರ ಗ್ಯಾರಂಟಿ ಇರಲಿಲ್ಲ, ಯಾವುದು ಕೊಡ್ಬೋದಾಗಿದ್ದು, ಬಡವ್ರ ಬಗ್ಗೆ ಕಾಳಜಿ ಇದ್ದಿದ್ದೆ. ನಮ್ಮ ಗ್ಯಾರಂಟಿದಲ್ಲೂ BJPಯವ್ರು ಹೇಳ್ಬಿಡ್ಲಪ್ಪ, ನಾವು ಪಾಪ ಸೋಮಣ್ಣ ಪ್ರಯತ್ನ ಮಾಡಿದ್ರು, ಭಾಳಷ್ಟು ಸೋಮಣ್ಣ ಬಡವ್ರ ಬಗ್ಗೆ ಕಾಳಜಿ ಇತ್ತು, ಭಾಳ ಸತಿ ಸೋಮಣ್ಣ ಪ್ರಯತ್ನ ಮಾಡಿದ್ದಾರೆ. ಯಡಿಯೂರಪ್ಪ ಇರುವಾಗೂ ಪ್ರಯತ್ನ ಮಾಡಿದ್ದಾರೆ, ಬಸವರಾಜ ಬೊಮ್ಮಾಯಿ ಇರುವಾಗೂ ಪ್ರಯತ್ನ ಮಾಡಿದ್ದಾರೆ. ಸರ್ ಬಡವ್ರು ದುಡ್ಡು ಕಟ್ಟೋಕ್ಕಾಗಲ್ಲ, ನಾವು ಸರ್ಕಾರ ವತಿಯಿಂದನೇ ನಾವು ಕಟ್ಕೊಡುವ ಅಂತ ಬಿಟ್ಟು ಭಾಳಷ್ಟು ಪ್ರಯತ್ನ ಮಾಡಿದ್ದಾರೆ. ಅವ್ರು ಕೇಳಲಿಲ್ಲ, ಮಾಡಿಲ್ಲ, ಬಡವ್ರ ಬಗ್ಗೆ ಕಾಳಜಿ ಇಲ್ಲ ಅವ್ರಿಗೆ. ನಾವು ಗ್ಯಾರಂಟಿದಲ್ಲೂ ಮಾಡಿ ಇದೇ ತಿಂಗಳಲ್ಲಿ 42,345 ಮನೆಗಳು ಕೊಡ್ತಾಯಿದ್ದೀವಿ. ಏನಕ್ಕೆ BJPಯವ್ರು ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ?
ಶಿವಗಂಗಾ ಅವ್ರು ಕೊಡೋಕ್ಕಾಗಿಲ್ಲ ಅಂತ ಅವ್ರು ಸ್ವಂತ ಹಣ ಕೊಡ್ತಾ ಇದಾರೆ.
ಯಾರು?
ಶಿವಗಂಗಾ ಚನ್ನಗಿರಿ MLA, Channagiri MLA ಅವರು ಸ್ವಂತ ಹಣವನ್ನ ಕೊಡ್ತಾ ಇದಾರೆ, ಮನೆ ಕಟ್ಟಿಸ್ಕೊಳ್ಳಿ,
ಶಿವಗಂಗಾ ಅವರು? ಏನು
100 ಜನ ಮನೆಗಳಿಗೆ.
ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ.
ಯಾರು?
ನಿಮ್ಮ ಚನ್ನಗಿರಿ ಕಾಂಗ್ರೆಸ್ MLA ಅವರು ಕೊಡ್ತಾ ಇದ್ದಾರೆ, ಸ್ವಂತ ಹಣವನ್ನ ಕೊಡ್ತಾ ಇದ್ದಾರೆ.
ಹಾಂ, ಅವ್ರು ಏನೋ ಪಾಪ ದುಡ್ಡು ಏನೋ ಬಡವ್ರಿಗೆ ಅಂತ ಹೇಳ್ಬಿಟ್ಟು ಕೊಡ್ತಾ ಇರ್ಬೇಕು, ಖುಷಿಯಾಗಿ ಕೊಡ್ತಾ ಇರ್ಬೋದು. MLA ನನ್ನ ಕಡೆ ಪಾಪ MLA ಮಾಡಿದ್ದೀರಾ, MLA ಮಾಡಿದ್ದೀರಾ, ನೀವು ಬಡವರಿದ್ದೀರಾ, ನನ್ನ ಕರ್ತವ್ಯ ಧರ್ಮ ಆಗ್ತದಂತ ಆ ಶಿವಗಂಗಾ ಅವ್ರು ಕೊಡ್ತಾ ಇರ್ಬೋದು. ಬರೋ ವರ್ಷದಲ್ಲಿ ನಾವು ಟಾರ್ಗೆಟು ಕೊಟ್ಟಿಲ್ಲ, ಭಾಳ ವರ್ಷದಿಂದ BJP ಕಾಲದಲ್ಲೂ ಟಾರ್ಗೆಟ್ ಇಲ್ಲ. ನಾವು 2 ವರ್ಷ ಆಯಿತು ಸರ್ಕಾರ ಬಂದು, ನಾವು ಟಾರ್ಗೆಟ್ ಕೊಟ್ಟಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಹಳೆ ಮನೆಗಳು ಕಂಪ್ಲೀಟ್ ಮಾಡಿ ಅಂತ ಹೇಳ್ಬಿಟ್ಟು ಸೂಚನೆ ಕೊಟ್ಟಿದ್ದಾರೆ. ಬರೋ ವರ್ಷದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಟಾರ್ಗೆಟ್ ಕೊಡ್ತಾರೆ, ಹೊಸದಾಗಿ ಎಲ್ಲರಿಗೂ ಮನೆಗಳು ಕೊಡ್ತೀವಿ ನಾವು.
ಸರ್, ಈಗ CM ಅವರು ಡೆಲ್ಲಿಗೆ ಹೋಗ್ತಾ ಇದಾರೆ, ಏನು ಸಂಪುಟ ಪುನರ್ರಚನೆ ವಿಚಾರಕ್ಕ ಏನು ಸರ್?
ಇಲ್ಲ, ಯಾವುದಿಲ್ಲ, ದಿಲ್ಲಿಗೆ ಹೋಗೋದು ಯಾವುದಿಲ್ಲ ಅಲ್ಲ, ಇಲ್ಲ ಇಲ್ಲ ಇಲ್ಲ.
ಈಗ ಹೋಗ್ತಾ ಇದಾರೆ ಅಂತ
ಹೂವು ಸುದ್ದಿ ಮನೆ.
ನೀವು ಮೊನ್ನೆ 25 ಲಕ್ಷ ಕೊಟ್ರಿ ಸತ್ತವರಿಗೆ, ಅದು ಏನೋ ಕಂಪ್ಲೇಂಟ್ ಏನೋ ಯಾರೋ ಮಾಡಿದಾರೆ ಅಂತ.
ಹ್ಞೂ ಇಲ್ಲ ಇಲ್ಲ, ಒಂದು ನಿಮಿಷ. ಈಗ ನಾನು ನೋಡಿದೆ, ಕುಮಾರಸ್ವಾಮಿ ಹೇಳಿಕೆ ನೋಡಿದೆ, ಜಮೀರ್ ಅವರು 25 ಲಕ್ಷ ಕೊಟ್ಟಿದ್ದಾರೆ, ಯಾವ ದುಡ್ಡು ಎಂಥ ದುಡ್ಡು ಅಂತ ಕೇಳಿದ್ದಾರೆ. ನಾನು ಕುಮಾರಸ್ವಾಮಿಗೆ ನಿಮ್ಮ ಮಾಧ್ಯಮ ಮುಖಾಂತರ ಕೇಳಕ್ಕೆ ಬಯಸ್ತೀನಿ ನಾನು, ಏನಕ್ಕೆ ರೀ ಬಡವ್ರು ಕೊಡೋಕ್ಕೆ ಹೊಟ್ಟೆ ಕಿಚ್ಚು ನಿಮಗೆ? ಬಡವ್ರು ಕೊಟ್ಟರೆ ಏನಕ್ಕೆ ರೀ ಹೊಟ್ಟೆ ಕಿಚ್ಚು ಬಿಡ್ತೀರಾ? ನೀವಂತೂ ಕೊಡೋಕೆ ಮನಸ್ಸಿಲ್ಲ, ಕೊಡೋರ್ಗೂ ನೀವು ಈ ಥರ ಮಾಡಿದ್ರೆ ಪಾಪ ಕೊಡೋರು ಎಲ್ಲೋಗ್ತಾರೆ, ಬಡವ್ರು ಎಲ್ಲೋಗ್ಬೇಕು? ಆಯಿತು, ನಾನು 25 ಲಕ್ಷ ಕೊಟ್ಟಿಲ್ಲ, ನಾನು ಏನು ಹೇಳಿದ್ದೀನಿ, ನನ್ನ ಕಡೆಯಿಂದ ಸಣ್ಣ ಕಾಣಿಕೆನ ಕೊಟ್ಟಿದ್ದೀನಿ ಅಂತ ಹೇಳಿದ್ದೀನಿ ನಾನು. ನಾನು 25 ಲಕ್ಷ ಅಂತ ಹೇಳಿಲ್ಲ, ನಾನು ಸಣ್ಣ ಕಾಣಿಕೆ, ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ರಿ. ರಾಜಶೇಖರ್ ಸತ್ಯದಾನಿಲ್ಲ, 50 ಕೋಟಿ ಕೊಟ್ಟರು ಅವನಿಗೆ ತರಕ್ಕೆ ಸಾಧ್ಯ ಆಗಲ್ಲ. ಆಯಿತು, ನಾನು 25 ಲಕ್ಷ ಅಂತೂ ಕೊಟ್ಟಿಲ್ಲ, ಕೊಟ್ಟಿದ್ದೆ ಅಂತ ತಿಳ್ಕೊಳ್ಳಿ, ಖುಷಿ ಪಡ್ಬೇಕಿಲ್ರಿ. ದೇವ್ರು ನಿಮ್ಮ ಮನ್ಸು ಕೊಟ್ಟಿಲ್ಲ, ನಮ್ಮಂಥವ್ರು ನಮ್ಮ ಮನ್ಸು ಕೊಟ್ಟಿದ್ದಾನಲ್ಲ ಬಡವ್ರಿಗೆ ಸಹಾಯ ಮಾಡ್ಬೇಕಂತ, ಅದಕ್ಕೇನಿಗ್ರಿ ಹೊಟ್ಟೆ ಕಿಚ್ಬಿಡ್ತೀರಾ? ಅದಕ್ಕೇನಿಗ್ರಿ ಹೊಟ್ಟೆ ಕಿಚ್ಬಿಡ್ತೀರಾ?